ಪಿಗ್ಮೆಂಟೇಷನ್ ಏನು ಮಾಡಿದ್ರೂ ಜಗ್ತಿಲ್ಲ ಅನ್ನೋರಿಗೆ ರಾಮಬಾಣ ಈ ಎಣ್ಣೆ. ಚಾಲೆಂಜ್ ಮಾಡಿ ಹೇಳ್ತೀನಿ, ಎಷ್ಟೇ ವರ್ಷದ ಪಿಗ್ಮೆಂಟೇಷನಲ್ಲಿ ಒಂದೇ ಹನಿ ಈ ಎಣ್ಣೆ, ಒಂದೇ ಒಂದು ಹನಿ ಈ ಎಣ್ಣೆ ಆ ಪಿಗ್ಮೆಂಟೇಷನ್ ಜಾಗಕ್ಕೆ ಅಪ್ಲೈ ಮಾಡಿ ನೋಡಿ, ಕೇವಲ ಒಂದೇ ದಿನದಲ್ಲೇ ಮಿರಾಕಲ್ ಸ್ಟಾರ್ಟ್ ಆಗುತ್ತೆ. So welcome to Hema Nagaraj Vlogs. ನಾನು ಹೇಮಾ. ಇವತ್ತಿನ ವೀಡಿಯೋಲಿ ಈ ಮ್ಯಾಜಿಕಲ್ ಎಣ್ಣೆ ಏನು, ಇದರದ್ದು ಬೆನಿಫಿಟ್ಸ್ ಏನು, ಇದರದ್ದು ಫುಲ್ ಡೀಟೇಲ್ಸ್ ಕೊಡ್ತೀನಿ. ಇದರಿಂದಲೇ ಸುಮಾರು ಜನ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ. ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ಬೇಗ ವಾಸಿ ಆಗಬೇಕು ಅಂತ ತುಂಬ ಆಸೆ ಇರುತ್ತೆ. ಕೆಲವರು ಅದಕ್ಕೆ ಏನೇನೋ ಟ್ರೀಟ್ಮೆಂಟ್ ಮಾಡಿರ್ತಾರೆ, ಲೈಕ್ ಇಂಗ್ಲೀಷ್ ಮೆಡಿಸಿನ್ಸ್ಗೆ ಹೋಗಿರ್ತಾರೆ, ಆ ಟ್ಯಾಬ್ಲೆಟ್ಸ್ ತೊಗೊಂಡಿರ್ತಾರೆ, ಕೆಮಿಕಲ್ ಪೀಲಿಂಗ್ ಮಾಡಿರ್ತಾರೆ, ಲೇಸರ್ ಟ್ರೀಟ್ಮೆಂಟ್ ಮಾಡಿರ್ತಾರೆ. ಯಾರಿಗಿಷ್ಟ ಇಲ್ಲ ಹೇಳಿ? ಪಿಗ್ಮೆಂಟೇಷನ್ ಬೇಗ ವಾಸಿ ಆಗಬೇಕು, ಪ್ಲಸ್ ಅದಕ್ಕೆ ಕಮ್ಮಿ ದುಡ್ಡು ಖರ್ಚು ಮಾಡಬೇಕು, ಸೈಡ್ ಎಫೆಕ್ಟ್ಸ್ ಆಗಬಾರ್ದು ಅಲ್ವಾ? ಆ ನಿಟ್ಟಿನಲ್ಲಿ ಇವತ್ತು ರಾಮಬಾಣವಾಗಿರೋ ಒಂದು ವಸ್ತು ತಂದಿದ್ದೀನಿ. ಈಗಾಗಲೇ ಇಂಟ್ರಡಕ್ಷನಲ್ಲಿ ನೀವು ನೋಡಿದ್ದೀರಲ್ಲ, ಇದು ಪ್ರೂವನ್, ಇದನ್ನು ಪ್ರೂವ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ. ಏನು ಬೇಡ, ನೂರಲ್ವತ್ತು ರೂಪಾಯಿ ಇತ್ತ ನಿಮ್ಮ ಹತ್ರ ಈ ಎಣ್ಣೆ ತೊಗೊಂಬನ್ನಿ. ಇದು ಮ್ಯಾಜಿಕಲ್ ಎಣ್ಣೆ ಅಂತಲೇ ಹೇಳ್ತೀನಿ. ಎಷ್ಟೇ ವರ್ಷದ ಹಳೆ ಬಂಗು, ಚಾಲೆಂಜ್ ಮಾಡಿ ಹೇಳ್ತೀನಿ, ಎಷ್ಟೇ ವರ್ಷದ ಹಳೆ ಬಂಗು ಕೇವಲ ಒಂದೇ ಒಂದು ಹನಿ ಹಾಕಿ ನೋಡಿ. ಅದಕ್ಕೆ ಕೆಲವೊಂದು ಪ್ರಿಕಾಷನ್ಸ್ ಇದೆ, ಆ ಪ್ರಿಕಾಷನ್ಸ್ನ ಫಾಲೋ ಮಾಡಿ. ನಂಬರ್ ಒನ್, ಇದನ್ನು ಅಪ್ಲೈ ಮಾಡಿ ಜಾಸ್ತಿ ಬಿಸಿಲಲ್ಲಿ ಹೋಗಬಾರ್ದು. ನಂಬರ್ ಟು, ಸೋಪು ಯಾವುದೇ ಕಾರಣಕ್ಕೂ ಉಪಯೋಗಿಸ್ಬಾರ್ದು. ನಿಮ್ಮ ಮುಖ ಚೆನ್ನಾಗಿರಬೇಕು ಅಂದರೆ ಸೋಪ್ ಉಪಯೋಗಿಸ್ಬಾರ್ದು. ನಂಬರ್ ತ್ರೀ, ಕಡಲೆ ಹಿಟ್ಟು, ಹಸಿ ಹಾಲು. ಕಡಲೆ ಹಿಟ್ಟು ಇಲ್ಲದೇದು ಚಿಂತೆ ಇಲ್ಲ, ಹಸಿ ಹಾಲಲ್ಲಿ ಮುಖ ಕ್ಲೀನ್ ಮಾಡ್ತಾನೇ ಬರಬೇಕು. ವಿಟಮಿನ್ ಎ, ರೆಟಿನಾಲ್ ಯಥೇಚ್ಛವಾಗಿದೆ. ಯಾರ್ಯಾರಿಗೆ ಪಿಗ್ಮೆಂಟೇಷನ್ ಬೇಗ ವಾಸಿ ಆಗಬೇಕು, ಜಾಸ್ತಿ ದುಡ್ಡು ಖರ್ಚು ಮಾಡದೆ, ಆಮೇಲೆ ಆಯುರ್ವೇದಿಕ್ ರೆಮಿಡೀಸ್ ಬೇಕು, ಪರ್ಮನೆಂಟಾಗಿ ಸೊಲ್ಯೂಷನ್ ಬೇಕು ಬಂಗಿಗೆ ನಮ್ಗೆ. ಅಯ್ಯೋ ಹೇಮಾ, ನಿನ್ನೆ ಒಬ್ಬರು ನನಗೆ ಕಮೆಂಟ್ ಹಾಕಿದರು, ನನಗೆ ಇಪ್ಪತ್ತು ವರ್ಷದಿಂದ ಇದೆ, ದಯವಿಟ್ಟು ಇದರಿಂದ ನನಗೆ ಬಿಡುಗಡೆ ಕೊಡಿಸ್ಬಿಡಿ ಹೇಮಾ ಅಂತ. ಅಂಥವ್ರಿಗೆಲ್ಲ ರಾಮ ಬಾಣ ಇದು. Okay, welcome to Hema Nagaraj Vlogs. ನಾನು ಹೇಮಾ. ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ. ಇವತ್ತಿನ ವೀಡಿಯೋಲಿ ನಾನು ಯಾವ್ದ್ಯಾವ್ದು ಪ್ಯಾಕ್ ರೆಡಿ ಮಾಡ್ತೀನಿ ಏನು ಅಂತ ಮೂರೇ ಸ್ಟೆಪ್ಪು, ಮೂರೇ ವಿಷಯ ನೀವು ರೆಡಿ ಮಾಡ್ಕೊಳ್ಬೇಕು. ಓಕೆ, ಬಿಸಿಲಲ್ಲಿ ಹೋಗಬಾರ್ದು ಜಾಸ್ತಿ, ಸೋಪ್ ಉಪಯೋಗಿಸ್ಬಾರ್ದು. ಇದನ್ನು ಇಪ್ಪತ್ತೊಂದು ದಿನದಲ್ಲೇ ನಿಮಗೆ ಚೇಂಜಸ್ ಗೊತ್ತಾಗ್ತಿದ್ದು. Proven, this is proven. ಇಪ್ಪತ್ತೊಂದು ದಿನದಲ್ಲಿ ನಾನು ಇಪ್ಪತ್ತೊಂದು ದಿನ ಅಂತೇನೆ. ಆ್ಯಕ್ಚುಲಿ ಕ್ಲಿನಿಕಲಿ ಏನಂತಾರೆ ಗೊತ್ತಾ, ಎರಡು ತಿಂಗಳು ಅಂತಾರೆ. ನಾನು ಇಪ್ಪತ್ತೊಂದು ದಿನದಲ್ಲೇ ಚೇಂಜಸ್ ಅಂತ ಹೇಳ್ತೀನಿ. ಬಟ್ ಆರು ದಿನದಲ್ಲಿ ಚೇಂಜಸ್ಸು ಆಗಿದೆ. ಆರು ವರ್ಷದ ಪಿಗ್ಮೆಂಟೇಷನು ಆರು ದಿನದಲ್ಲೂ ಹೋಗಿದೆ ಈ ಚಾನಲಲ್ಲಿ. ಓಕೆನಾ? ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ. ಯಾವ ರೀತಿ ಯೂಸ್ ಮಾಡೋದು ಮತ್ತು ಪ್ಯಾಕ್ ಯಾವ ರೀತಿ ರೆಡಿ ಮಾಡೋದು ಅಂತ ನೋಡ್ಕೊಂಬನ್ನಿ. ಐವತ್ತು, ನಲವತ್ತು, ಮೂವತ್ತು ವರ್ಷದಿಂದ ಬಂಗ್ ಬಂದು ಪ್ರತಿಯೊಂದು ಟ್ರೀಟ್ಮೆಂಟ್ ತೊಗೊಂಬಿಟ್ಟಿದ್ದೀರಾ ನೀವು. Chemical peeling, tablets, laser treatment, but yet again ವಾಸಿ ಆಗಿಲ್ಲ ಅನ್ನೋರಿಗೆ ರಾಮಬಾಣ. ಏನದು ಆ ಪ್ರಾಡಕ್ಟು ಪಿಗ್ಮೆಂಟೇಷನ್ನ ಬುಡದಿಂದ ತೆಗೆಯೋದು ಅಂದರೆ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಎಷ್ಟೇ ವರ್ಷದ ಹಳೆ ಬಂಗಿದ್ದರೂ ಎಷ್ಟೇ ಡೀಪ್ ಇನ್ಸೈಡ್ ಹೋಗಿದ್ರು, ಎಷ್ಟೇ ಬಟರ್ಫ್ಲೈ ಮುಖ ತುಂಬ ಆಗಿದ್ರು, ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು. ಇವತ್ತಿನ ವೀಡಿಯೋ ಸ್ಕಿಪ್ ಮಾಡದೆ ನೋಡಿ, ಆ ಜಾದು ಮಾಡೋ ಎಣ್ಣೆ ಇದೆ. Welcome to Hema Nagaraj Vlogs. ನಾನು ಹೇಮಾ. ಯಾವ ರೀತಿ ಎಣ್ಣೆನ ಅಪ್ಲೈ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ಬರೀ ಎಣ್ಣೆ ಅಲ್ಲ, ಎಣ್ಣೆ ಜೊತೆ ಈ ಪೌಡರು ಇದೆ, ಓಕೆನಾ? ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೋಡಿ, ಇದೇ ಈ ಎಣ್ಣೆನ ನೋಡ್ಕೊಂಬಿಡಿ ಒಂದ್ಸಲ. ನಲ್ಪಮರಾಡಿ ಕೇರಾಟಿ ತೈಲಂ. ಇದು ಮಲಯಾಳೀಸ್ ಪ್ರೊನೌನ್ಸೇಷನ್ ಬೇರೆ ಥರ ಇರುತ್ತೆ, ನಾವು ಕನ್ನಡದವರು ಬೇರೆ ಥರ ಪ್ರೊನೌನ್ಸ್ ಮಾಡ್ತೀವಿ, but the content is the same. ಇದೇ ಥರ ಸ್ಪೆಲ್ ಮಾಡೋದು, ಓಕೆನಾ? ಇದು ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿದೆ. ಇಲ್ಲಿ ನೋಡಿ ಎಷ್ಟು ಖಾಲಿಯಾಗಿದೆ ಅಂತ. ಆರು ತಿಂಗಳಿಂದ ನಾನು ಉಪಯೋಗಿಸ್ತಿದ್ದೀನಿ, ನಾಟ್ ಆರು ತಿಂಗಳು, ಎಂಟು ತಿಂಗಳು ಹತ್ತತ್ರ ಆಗಿದೆ ಉಪಯೋಗಿಸ್ತಿದ್ದೀನಿ. ನೂರ ಅರವತ್ತೈದು ಇದೇ ಆ ಜಾದು ಮಾಡೋ ಎಣ್ಣೆ. ಈಗ ಆ ಎಣ್ಣೆಯ ಮರದ ಪುಡಿ ಇದನ್ನು ಒಂದು ಚಮಚ, ಇದನ್ನು ನೋಡಿ ಸ್ಕ್ರೀನ್ಶಾಟ್ ತಗೊಳ್ಳಿ. ಎಟ್ಟೆಗೆ ನಮ್ಮ ಆಯುರ್ವೇದದಲ್ಲಿ ಅವೈಲಬಲ್ ಇದೆ ನೋಡಿ, ಮೂವತ್ತು ರೂಪಾಯಿ ಇದೆ ಹೊಸ ಬ್ಯಾಚು. ನಾನು ಸಿಂಪಲಾಗಿ ತ್ರೀ ಸ್ಟೆಪ್ಸಲ್ಲಿ ಹೇಳ್ಕೊಟ್ಬಿಡ್ತೀನಿ ನಿಮಗೆ, ಜಾಸ್ತಿ ಟೈಮು ಯಾರೂ ವೇಸ್ಟ್ ಮಾಡೋದು ಬೇಡ ಇವತ್ತಿನ ವೀಡಿಯೋಗೆ, ಓಕೆ? ಈಗ ಇದನ್ನು ತುಂಬ ಎಫೆಕ್ಟಿವ್ ಆಗಿದೆ ಇದು. ಇವಾಗ ಇದನ್ನು ಒಂದು ಚಮಚ ತೊಗೊಂಡಿದ್ದೀನಿ, ಆಯಿತಾ? ಇದಕ್ಕೆ ಏನು ಹಾಕಬೇಕು ಅಂತ ಹೇಳ್ತೀನಿ. ಇದನ್ನು ಫೇಸ್ ವಾಶ್ ರೀತಿ ನಾವು ಕಲಿಸ್ಕೊಳ್ಬೇಕಾಗತ್ತೆ. ಒಂದೆರಡು ನಿಮಿಷ ಕುಡಿಯೋ ನೀರೇ ತೊಗೊಳ್ಳಿ, ಅಕ್ವಾಗಾರ್ಡ್ ನೀರೇ ತೊಗೊಳ್ಳಿ. ಇದು ಅಷ್ಟು ಬೀ ಬೇಗ ಅಷ್ಟು ಬೇಗ ಕರಗಲ್ಲ, ಅಂದರೆ ನೀರು ಜೊತೆ ಬೆರೆಯಲ್ಲ ಪೌಡ್ರು. ಸೊ ಒಂದೆರಡರಿಂದ ಮೂರು ಸೆಕೆಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕಾದ್ರೆ ನೋಡಿ, ಅಷ್ಟು ಈಸಿಯಾಗಿ ಬೆರೆಯಲ್ಲ ನೀರು ಜೊತೆ ಪೌಡ್ರು. ಈಗ ಬೆರೀತಾ ಇದೆ. So two to three minutes ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಫೇಸ್ ವಾಶ್ಗೆ ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಓಕೆ? ನಾನು ಸ್ವಲ್ಪ ತೆಳ್ಳಗೆ ಹಾಕಿದ್ದೀನಿ, ನೀವು ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಬೋದು, ಓಕೆ? ಈಗೊಂದು ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈಗ ನಾನು ಮುಲತ್ತಿ ಹಾಕ್ತಾಯಿದ್ದೀನಿ, ಮುಲತ್ತಿ, ಓಕೆ? ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ನಮ್ಮ ಆಯುರ್ವೇದದಲ್ಲಿ ಅವೈಲಬಲ್ ಇದೆ. ಇದಕ್ಕೆ ನಾನು ಮೊಸರು ಹಾಕ್ತಾಯಿದ್ದೀನಿ. ಮುಲತ್ತಿಗೆ ಡಬಲ್ ಮೊಸರು, ತಣ್ಣಕ್ಕಿರೋ ಮೊಸರು, ಫ್ರಿಜ್ಜಲ್ಲಿಟ್ಟಿರೋ ಮೊಸರು, ಒಂದಿನದ ಮೊಸರು. ಇದನ್ನು ಕಲಿಸ್ಕೊಳ್ತಾ ಇದ್ದೀನಿ ನೋಡಿ. ತ್ರೀ ಸ್ಟೆಪ್ಸಲ್ಲಿ ಪಿಗ್ಮೆಂಟೇಷನ್ ಬುಡದಿಂದ ತೆಗಿಬೋದು. Step number one, step number two, step number three, okay? ಅದಾದಮೇಲೆ ಈಗ ಈ ಎಣ್ಣೆ ಬಗ್ಗೆ ನಾನು ಹೇಳ್ತೀನಿ. ಈ ಎಣ್ಣೆಯಲ್ಲಿ ಸುಮಾರು ಹನ್ನೊಂದು ಥರ ಗಿಡಮೂಲಿಕೆಗಳಿದೆ. ಕಸ್ತೂರಿ ಅರಿಶಿನ, ಅಶ್ವಗಂಧ, ಆಯಿತಾ? ಮತ್ತು ಇದರಲ್ಲಿ ಅಶ್ವತ್ಥ ಅಂತ ಹೇಳ್ತಾರೆ, ಕೇರಳಾಟಿ ತೈಲಮ್ ಇದೆ, ಅಂದರೆ ತೆಂಗಿನಕಾಯಿಯೇ ಬೇಯಿಸಿದ್ದಕ್ಕೆ. ಆಮೇಲೆ ಆಮ್ಲಕ್ಕಿ ಇದೆ, ಶ ಶವ್ಯ ಇದೆ, ಓಕೆ, ರವಿಬಳ್ಳಿ ಇದೆ, ಕುಶಾಶ ಇದೆ. ಸೊ ಇದೆಲ್ಲ ರಾಮಬಾಣ ಇದು ಪಿಗ್ಮೆಂಟೇಷನ್ಗೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗ್ಬಿಡೋಣ. ಇವತ್ತಿನ ವೀಡಿಯೋಗೆ ಹೋಗೋಣ. ನಲಪ ಮರಾಡಿ ಎಣ್ಣೆಯ ಮರದ ಚಕ್ಕೆಯ ಪುಡಿ. ಓಕೆ, ಸೊ ಅದನ್ನು ತೊಗೊಂಡಿದ್ದೀನಿ. ಅದನ್ನು ಫೇಸ್ ವಾಶಾಗಿ ಯೂಸ್ ಮಾಡಿ. ಮೂವತ್ತು ರೂಪಾಯಿ ಅದು ನೋಡಿ, ಮೂವತ್ತು ರೂಪಾಯಿ ಅದು. ಅದನ್ನು ಫೇಸ್ ವಾಶಾಗಿ ಯೂಸ್ ಮಾಡ್ತೀನಿ. ಎಷ್ಟು ಬೇಕೋ ಅಷ್ಟು ಕೈಯಲ್ಲಿ ಹಾಕ್ಕೊಂಡು ನೀವು ಸ್ವಲ್ಪ ಬೇಕಾದ್ರೆ ಗಟ್ಟಿಗೂ ಮಾಡ್ಕೊಳ್ಬೋದು, ಸ್ವಲ್ಪ ತಿಕ್ಕಾಗಿ. ನಾನು ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ. ಸೋಪ್ ಬಿಟ್ಬಿಡಬೇಕು. ಹಸಿ ಹಾಲಲ್ಲಿ ಮುಖ ಕ್ಲೀನ್ ಮಾಡ್ಕೊಳ್ಳಿ, ಇಲ್ಲ ನಮ್ಮ ನಲಪ ಮರಾಡಿ ಇದನ್ನು ತಗೊಳ್ಳಿ. ಓಕೆ, ಇಷ್ಟೇ. ಈಗ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಜಸ್ಟ್ ನೋಡಿ, ಈ ಥರ ಲೈಟಾಗಿ ಮಸಾಜ್ ಮಾಡಿ, ಜಾಸ್ತಿ ಪ್ರೆಸ್ ಎಲ್ಲ ಮಾಡಬೇಡಿ ಸ್ಟಾರ್ಟಿಂಗಲ್ಲಿ. ಓಕೆ, ಇದು ಸ್ವಲ್ಪ ರಫ್ ಇರುತ್ತೆ. ಈಗ ನೀಟ ನೀಟಾಗಿ ಮುಖ ಕ್ಲೀನ್ ಮಾಡ್ಕೊಳ್ಳಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಇದೆಲ್ಲ ಟೋಟಲಾಗಿ ನಿಮಗೆ ಟೆನ್ ಮಿನಿಟ್ಸ್ ಪ್ರೊಸೀಜರ್ ಆಗುತ್ತೆ ಪ್ರತಿದಿನ. ಒಂಚೂರು ಇದಿರಬಾರ್ದು, ಮಾಯ್ಶ್ಚರೈಸರ್ ಇರಬಾರ್ದು, ಯಾಕೆಂದರೆ ನಾನು ಇದು ಅಪ್ಲೈ ಮಾಡ್ತೀನಿ ಎಣ್ಣೆ ನೋಡಿ. ಓಕೆ, ಈಗ ಸುಮಾರಷ್ಟು ನಮ್ಮ ಸಬ್ಸ್ಕ್ರೈಬರ್ಸ್ ಇದರಿಂದಲೇ ವಾಸಿ ಮಾಡ್ಕೊಂಡಿರೋದು. ಪಿಗ್ಮೆಂಟೇಷನ್ ಹೋದ್ಮೇಲೆ ಇದನ್ನು ಬಿಡ್ತಿಲ್ಲ ಅವರು, ಯಾಕೆಂದರೆ ಸ್ಕಿನ್ ಕ್ಲಾರಿಟಿ ನೋಡಿ, ಸ್ಕಿನ್ ಕ್ಲಾರಿಟಿ ಅಂತೂ ಸೂಪರಾಗುತ್ತೆ. ಅದಕ್ಕೆ ನಾನೇ ಸಾಕ್ಷಿ. ಸೊ ಒಂದು ಅಥವಾ ಎರಡು drop, one or two drops ನಿಮ್ಗೆ ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಅಪ್ಲೈ ಮಾಡಿ. ಫುಲ್ ಫೇಸ್ ಅಪ್ಲೈ ಮಾಡಬೇಕು ಅಂತ ಏನಿಲ್ಲ, ಆಯಿತಾ? ಬಟ್ ನಾನು ಫುಲ್ ಫೇಸ್ ಅಪ್ಲೈ ಮಾಡ್ತೀನಿ. ಇದರಲ್ಲಿ ಕಸ್ತೂರಿ ಅರಿಶಿಣದಿಂದ ಹಿಡಿದು ಅಶ್ವ ಅಶ್ವಗಂಧ ಥರ ಹನ್ನೊಂದು ಥರ ಗಿಡಮೂಲಿಕೆಗಳಿದೆ ನೋಡಿ. ಕಲರಲ್ಲೇ ನಿಮ್ಗೆ ಗೊತ್ತಾಗುತ್ತೆ, ಯೆಲ್ಲೋ ಕಲರು. ಚೆನ್ನಾಗಿ ಮಸಾಜ್ ಮಾಡಿ, ಸಾಫ್ಟಾಗಿ ಜೆಂಟ್ಲಾಗಿ. ನಿಮ್ಗೆ ಎಲ್ಲಿ ಬಂಗಿದೆಯೋ ಅಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಇಲ್ಲ ಹೇಮ ನಾವು ಫುಲ್ ಫೇಸ್ ಅಪ್ಲೈ ಮಾಡಿ, ಡೆಫಿನೆಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಮಸಾಜ್ ಮಾಡಿ ಎರಡರಿಂದ ಮೂರು ಸೆಕೆಂಡ್ ಅಷ್ಟೇ ನಿಮ್ಮ ಮಸಾಜ್ ಇರಬೇಕು.
ಅಷ್ಟೆ. ಈಗ ಕರೆಕ್ಟಾಗಿ ಈಗ ಸ್ಟಾರ್ಟಿಂಗ್ ನೀವು ಮಾಡ್ತಿರೋದ್ರಿಂದ ಹದಿನೈದು ನಿಮಿಷ ಬಿಡಿ ಸಾಕು, ಫಿಫ್ಟೀನ್ ಮಿನಿಟ್ಸ್. ನಾನು ಇವಾಗ ಎಣ್ಣೆ ತೆಗೆಯಲ್ಲ, ಫಿಫ್ಟೀನ್ ಮಿನಿಟ್ಸ್ ಹೀಗೆ ಇರುತ್ತೆ. ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ? ಇನ್ನೇನು ಡೌಟ್ಸು ಕ್ಯೂರೀಸು ಈ ಸ್ಟೇಜ್ವರೆಗೂ ನೋಡ್ಕೊಳ್ಳಿ. ಇದ್ದರೆ ಇದು ಎಲ್ಲಿ ಸಿಗುತ್ತೆ ನನ್ನ ನೆಕ್ಸ್ಟ್ ಪ್ರಶ್ನೆ. ಪ್ರತಿಯೊಂದು ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ. ಆಮೇಲೆ ನಮ್ಮ ಆಯುರ್ವೇದ ಅವ್ರನ್ನೇ ಕೇಳಿ ನೋಡಿ, ನಾ ತರಿಸ್ಕೊಡ್ ಕಳಿಸ್ತಾರ ನಿಮಗೆ ಅಂತ ಕೇಳಿ ನೋಡಿ. ನನಗೆ ಅದ್ರದ್ದು ಐಡಿಯಾ ಇಲ್ಲ. ನಾನು ಈ ಎಣ್ಣೆ ತೊಗೊಂಡಿರೋದು ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ. ಆ ಪೌಡರೆಲ್ಲ ತೊಗೊಂಡಿದ್ದು ನಮ್ಮ ಅವರ ಅದೇ ಆಯುರ್ವೇದ ಶಾಪ್ ಇದ್ದಾರಲ್ಲ ಅವ್ರದ್ದು ಅವ್ರದ್ದು ಲಿಂಕ್ನ ಪಿನ್ ಮಾಡಿರ್ತೀನಿ, ಓಕೆನಾ? ಈಗ ಒಂದು ಹದಿನೈದು ನಿಮಿಷ ಆದಮೇಲೆ ಸಿಗ್ತೀನಿ, ಓಕೆ ಫ್ರೆಂಡ್ಸ್. ಈಗ ಫಿಫ್ಟೀನ್ ಮಿನಿಟ್ಸ್ ಆಗಿದೆ. ಈಗ ವೈಪೌಟ್ ಮಾಡ್ತೀನಿ, ಓಕೆನಾ? ಇಲ್ಲಿ ಅಪ್ಲೈ ಮಾಡಿ ರಾತ್ರಿ ಮಲ್ಗೋಕ್ಕೆ ಮುಂಚೆ ಒಂದೇ ಒಂದು ತೊಟ್ಟೆ ಎಣ್ಣೆನ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಿಮಗೆ ಬೆಳಗ್ಗೆ ಎದ್ದು ಏನೂ ಆಗಿಲ್ಲ, ಉರಿ ನೆವೆ ಏನೂ ಆಗಿಲ್ಲ ಅಂದರೆ ನೀವು ಯೂಸ್ ಮಾಡ್ಬೋದು. ಓಕೆ, ನೋಡಿ ಮುಖ ಎಲ್ಲೂ ಅರ್ಶಿನ ಆಗಲಿಲ್ಲ, ಎಲ್ಲ ಇಲ್ಲಿ ಬಂದಿದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಓಕೆ ನೋಡಿ, ಈಗ ಮುಲತಿ ಮುಲತಿಲಿ ಪಿಗ್ಮೆಂಟ್ ಮೆಲ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡೋ ಶಕ್ತಿ ಇದೆ. ಮೆಲಾನಿನ್ ಪ್ರೊಡಕ್ಷನ್ ಸ್ಟಾಪ್ ಆದರೆ ಸ್ಕಿನ್ನಲ್ಲಿರೋ ಬಂಗು ಸ್ಟಾಪ್ ಆಗುತ್ತೆ, ಫುಲ್ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ. ಸೊ ಮೆಲಾನಿನ್ ಪ್ರೊಡಕ್ಷನಿಂದಾನೇ ನಮಗೆ ಬಂಗು ಬರ್ತಿರೋದು. ಫೈನ್. ಮುಲತಿ ಒಳ್ಳೆ ಕ್ವಾಲಿಟಿ ಮುಲತಿ ಆಗಿರ್ಬೋದು ಆಗಿರಬೇಕು. ನಂಬರ್ ಒನ್, ರಾ ಫಾರ್ಮಲ್ಲಿ ತಂದು ಪುಡಿ ಮಾಡಿಟ್ಕೊಳ್ಳಿ. ಮುಲತಿನೂ ಪ್ಯಾಚ್ ಟೆಸ್ಟ್ ಮಾಡಬೇಕು. ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ ಇದು. ಓಕೆ, ಇದಕ್ಕೆ ಒಂದು ಚಮಚ ಮುಲತಿ ಅಂದರೆ ಒಂದೂವರೆಯಿಂದ ಒಂದು ಮುಕ್ಕಾಲು ಚಮಚದಷ್ಟು ಮೊಸರು, ಒಂದಿನದ ಮೊಸರು, ಗಟ್ಟಿ ಮೊಸರು, ಫ್ರಿಜ್ಜಲ್ಲಿಟ್ಟಿರೋ ಮೊಸರು. ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಚಾಲೆಂಜ್ ಮಾಡಿ ಹೇಳ್ತೀನಿ ನಿಮಗೆ, ಎಷ್ಟೇ ವರ್ಷ ಆಗಿದ್ರು ಇದನ್ನು ಅಪ್ಲೈ ಮಾಡಿ ವಿತ್ ಪ್ಯಾಚ್ ಟೆಸ್ಟ್, ಓಕೆನಾ? ಸೊ ಇದೊಂದು ಎಂಟು ನಿಮಿಷ ಆದಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಏಯ್ಟ್ ಮಿನಿಟ್ಸ್ ಆಗಿದೆ. ನೀವು ಬೇಕಾದ್ರೆ ಸೆಮಿ ಡ್ರೈ ಇಟ್ಕೊಳ್ಬೋದು. ಓಕೆ, ನಾನು ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಯಾಕಂದರೆ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ ಯಾರ್ಯಾರು ವಾಸಿಯಾಗಿದೆ ಇದೇ ಮೆಥಡ್ ಅವ್ರು ಮಾಡ್ತಿರೋದು. Either it is epidermis, dermis, butterfly, spot pigmentation, ಮೂಗು ಮೇಲಾದರೂ ಇರ್ಬೋದು, ಚಿನ್ ಮೇಲಾದರೂ ಇರ್ಬೋದು. ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡಿ ಇದನ್ನು ಮಾಡಿ. ಓಕೆ, ನಾನು ಇವಾಗ ಕೇಳ್ಬೋದು ಸುಮಾರು ಜನ, ಹೇಮಾ ನೀನು ಪಿಗ್ಮೆಂಟೇಷನ್ ಹೋಯ್ತಲ್ಲ ಯಾಕೆ ಮಾಡ್ತಿದ್ದೀನಿ ಅಂದರೆ ಸ್ಕಿನ್ ಕ್ಲಾರಿಟಿ ನೋಡಿ ಹೆಂಗಿದೆ ಅಂತ. ಇದನ್ನು ಮಾಡಿಸ್ಕೊಳ್ಬೇಕಾದ್ರೆ ಎರಡು ಲಕ್ಷ ಮೂರು ಲಕ್ಷ ಕೊಡಬೇಕು ನಾವು, ಆಯಿತಾ? ಆ ಟ್ರೀಟ್ಮೆಂಟ್ ಈ ಟ್ರೀಟ್ಮೆಂಟ್ ನಲ್ವತ್ತು ರೂಪಾಯಿ ಮೂವತ್ತು ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ. ಮೂವತ್ತು ರೂಪಾಯಿ ನಾನು ನಿಮ್ಗೆ ತೋರಿಸಿದ ಪೌಡ್ರು ಮೂವತ್ತು ರೂಪಾಯಿಗೆ ಏನು ರೀ ಸಿಗುತ್ತೆ? ತರಕಾರಿ ಬರೋಲ್ಲ ಅರ್ಧ ಕೆ ಜಿ ಅಲ್ವಾ? ಅಂಥದ್ರಲ್ಲೂ ಆಯುರ್ವೇದ ಬುಡದ ಗಿಡದ ಪುಡಿ ಅಂದರೆ ಸುಮ್ಮನೆನಾ ಅಲ್ವಾ?
ಕ್ಲಾರಿಟಿ ನೋಡಿ. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಈಗ ಕೈಗೂ ಸ್ಟಾರ್ಟ್ ಮಾಡಿದ್ದೀನಿ ಟ್ರೀಟ್ಮೆಂಟು ಸೈಮಲ್ಟೇನಿಯಸ್ ಆಗಿ, ಓಕೆನಾ? ಸೊ ಇದು ಸ್ಕಿನ್ ವೈಟ್ನಿಂಗು ಹೌದು, ಓಕೆ. ನಿಮಗೆ ಪಿಗ್ಮೆಂಟೇಷನ್ ಅದು ತೆಗೆದುಬಿಟ್ಟು ನಿಮ್ಮ ಮುಖ ಇದೇ ಚೇಂಜ್ ಮಾಡಿಬಿಡುತ್ತೆ ಕಲರ್. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಚಾಲೆಂಜ್ ಮಾಡಿ ಹೇಳ್ತೀನಿ, ಇಷ್ಟು ತೊಗೊಳ್ಳಿ, ಆಮೇಲೆ ನೀವೇ ಹೇಳ್ತೀರಾ. ಬಟ್ ಪ್ಯಾಚ್ ಟೆಸ್ಟ್ ಮಾಡಬೇಕು. ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದರೆ ಕನ್ಸಿಸ್ಟೆನ್ಸಿ ಪ್ರತಿದಿನ ಪ್ರತಿದಿನ ಇದಿರಬೇಕು. ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ ನಲ್ಲಿಕಾಯಿ, ಕರಿಬೇವಿನ ಸೊಪ್ಪು ತಿಂತಾ ಬನ್ನಿ, ಇದನ್ನು ತಪ್ಪಿಸ್ಬೇಡಿ. ಪಪ್ಪಾಯ, ದಾಳಿಂಬೆ ತಿಂತಾ ಬನ್ನಿ, ತಪ್ಪಿಸ್ಬೇಡಿ, ಓಕೆನಾ? ಓಕೆ, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಇನ್ನೇನು ಡೌಟು ಕ್ಯೂರೀಸ್ ಇದ್ದರೆ let me know. ಒಂದು ಟ್ವೆಂಟಿ ಪರ್ಸೆಂಟ್ ಆಫ್ ಮಾಯಿಶ್ಚರೈಸರ್ ಹಾಗೆ ಇರಲಿ. ಯಾರೋ ಒಬ್ಬರು ನನಗೆ ಇಂಟೇಕ್ದು ಬಗ್ಗೆ ಹೇಳಿ ಹೇಮಾ ಪಿಗ್ಮೆಂಟೇಷನ್ಗೆ ಅಂತ ಹೇಳ್ತಿದ್ರು. ಡೆಫಿನೆಟಾಗಿ ವೀಡಿಯೋ ಶೇರ್ ಮಾಡ್ತೀನಿ ನಾನು ಇಂಟೇಕ್ ಏನು ತಗೊಳ್ತಿದ್ದೀನಿ ಅಂತ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ, ನನಗೊಂದು ರೂಪಾಯಿ ಬರೋಲ್ಲ. ಹೈಪ್ ಮಾಡೋದ್ರಿಂದ ನಿಮ್ಗೆ ನನಗೆ ಪಾಯಿಂಟ್ಸ್ ಬರುತ್ತೆ, ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ ಅಂತ ಹೇಳ್ತಾ ಹೋಗಲ್ಲ. Thank you for watching.